ಆ್ಯಕ್ಚುಲಿ ಖುಷಿ ಆಗ್ತಾ ಇದೆ ಯಾಕೆಂದರೆ ಒಂದು ಹೊಸ ಪ್ರಯತ್ನ ಮಾಡಿದ್ವಿ ಸೊ ಅದನ್ನು ಜನ ಎಕ್ಸೆಪ್ಟ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ ತುಂಬ ಖುಷಿಯಾಗಿದೆ ಅವಾಗ ಎಲ್ಲರೂ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ಸೌಂಡ್ ಆಗಲಿ ವಿಜುವಲ್ ಎಫೆಕ್ಟ್ ಆಗಲಿ ಅಥವಾ ಕ್ಲೈಮ್ಯಾಕ್ಸ್ ಆಗಲಿ ಎಲ್ಲರಿಗೂ ಇಷ್ಟ ಆಗಿದೆ ತುಂಬ ಖುಷಿ ಆಗ್ತಾ ಇದೆ ಸಲ ನೋಡಬೇಕು ಖಂಡಿತ ಎರಡಲ್ಲ ಮೂರು ಸಲ ನೋಡಿ ಆ ರೀತಿ ಸ್ಟೋರಿ ನರೇಷನು ಹಾಗೇ ಇದೆ ಸೊ ಒಂದು ಸಲ ಅರ್ಥ ಆಗಲಿಲ್ಲ ಅಂದರೆ ಎರಡು ಸಲ ದಯವಿಟ್ಟು ಬಂತು ಥಿಯೇಟ್ರಿಗೆ ಸಿನಿಮಾ ನೋಡಿ ಸರ್ ಅಷ್ಟೇ ಎಂಡ್ ಅಲ್ಲಿ ಕನ್ಕ್ಲೂಷನ್ ಸಿಕ್ಕಿಲ್ಲ ತುಂಬಾ ಕನ್ಫ್ಯೂಷನಲ್ ಹೌದ್ರು ಪಾರ್ಟ್ 2 ಅಲ್ಲಿ ಮೇಬಿ ಕನ್ಕ್ಲೂಷನ್ ಸಿಗುತ್ತಾ ಅನ್ಕೊಂಡ್ತೀರೋ ಒಂದಷ್ಟು ಏನು ಹೇಳ್ತರೋ ಅದಕ್ಕೆ ಪಾರ್ಟ್ 2 ನೇ ನೋಡಬೇಕು ನೀವು ಹೌದು ಸರ್ ಪಾರ್ಟ್ 2 ಪ್ಲಾನ್ ಆಗಿದ್ಯಾ ಫಸ್ಟ್ 레ವೆಲ್ ಅಲ್ಲಿ ಇದ್ಯಾ ಹೀಗೆ ಅದು ನಾ ಡೈರೆಕ್ಟರ್ ಕೇಳಬೇಕು ನೀವು ನೀವೇ ಕೇಳಿ ಅದು ನೌರೆ ಕೇಳಬೇಕು ಹೌದು ಹಾಗೆ ಡೈರೆಕ್ಟರ್ ಮತ್ತೆ ಹ್ಮ್ ಹ್ಮ್ ಎಲ್ರಿಗೂ ನಮಸ್ತೆ ಖುಷಿ ಎಲ್ರಿಗೂ ಆಗುತ್ತೆ ಸಿನಿಮಾ ಮಾಡಿದವ್ರಿಗೆ ನಂದೊಂದು ಕಲ್ಪನೆ ಏನಿತ್ತು ಅದನ್ನು ಸಿನಿಮಾ ಮಾಡಿದ್ದೀನಿ ಈಗ ಜನ ಏನು ಹೇಳ್ತಾರೆ ಸಿನ್ಮಾ ನೋಡಿ ನಾಲ್ಕು ಜನ ಮಧ್ಯೆ ಏನು ಹೇಳ್ತಾರೆ ಅದೇ ಮುಖ್ಯ ಸೊ ಈಗ ಸಿನಿಮಾ ನೋಡಿದವರು ಸಿನಿಮಾ ಇಷ್ಟ ಆಗಿದೆ ಅಂದರೆ ಖಂಡಿತ ನಾಲ್ಕು ಜನ ಕೇಳಿ ಎಲ್ಲರೂ ಬಂದು ಸಿನಿಮಾ ನೋಡಲಿ ಒಂದು ಹೊಸ ಕಾನ್ಸೆಪ್ಟ್ ಒಂದು ಹೊಸ ಕಾನ್ಸೆಪ್ಟ್ ಮಾಡಿದ್ದೀನಿ ನೋಡಿ ಇಷ್ಟ ಆದರೆ ಮಾತ್ರ ಬೇರೆ ಎಲ್ಲರಿಗೂ ಹೇಳಿ ಸಿನಿಮಾ ನೋಡೋದಕ್ಕೆ ಹೇಳಿ ಅಷ್ಟೇ ಸರ್ ನಿಜವಾಗ್ಲೂ ಈ ರೀತಿ ಇರುತ್ತಾ ಆಗುತ್ತಾ ಇದೆ ಇದೆ ಮೇಡಮ್ ಖಂಡಿತ ಇದೆ ಮೇಡಮ್ ತುಂಬ ಜಾಗಗಳಿದಾವೆ ನಮ್ಮ ಇಂಡಿಯಾದಲ್ಲೇ ತುಂಬ ಜಾಗ ಇದೆ ಕರ್ನಾಟಕದಲ್ಲೇ ಇದೆ ಆ ರೀತಿ ಒಂದು ಕತೆ ಅದಕ್ಕೆ ಸೌಂಡ್ ಎಫೆಕ್ಟ್ ಮತ್ತೆ ಕ್ಯಾಮರಾ ವರ್ಕ್ ಬಗ್ಗೆ ತುಂಬಾ ಹೊಗಳ್ತಾ ಇದ್ರು ಚೆನ್ನಾಗಿದೆ ಒಂದು ಇಂಡಸ್ಟ್ರಿ ಒಳ್ಳೆ ಕ್ಯಾಮರಾ ಅಂತ ಹೇಳ್ತಿದ್ರು ಹೌದು ರಾಜು ಅಂತ ರಾಜು ಅಂತ ನನ್ನ ಫ್ರೆಂಡು ಇಲ್ಲೇ ಇದ್ದಾನೆ ಸೊ ಕ್ಯಾಮ್ರಾ ಬಗ್ಗೆ ಮ್ಯೂಸಿಕ್ ಬಗ್ಗೆ ಖಂಡಿತ ಹೋಗ್ಲತ್ತಾರೆ ಅಂತ ನಾನು ಮುಂಚೆನೇ ಹೇಳಿದ್ದೆ ಸೊ ಅದೆಲ್ಲ ಪ್ರತಿಯೊಬ್ಬರು ಮಾತಾಡಿ ಮಾತಾಡ್ತಾರೆ ಇನ್ಮೇಲೆ ಇನ್ನಿದ್ರು ಇದು ಏನಿದ್ರು ರಾಜು ಮ್ಯೂಸಿಕ್ ಡೈರೆಕ್ಟರ್ ಅವ್ರ ಬಗ್ಗೆನೇ ಮಾತಾಡೋದು ನನ್ನ ಬಗ್ಗೆ ಇನ್ನು ಯಾರು ಮಾತಾಡಲ್ಲ ಕಥೆ ಎಲ್ಲರಿಗೂ ಗೊತ್ತಾಗೋಯ್ತು ಅಲ್ಲ ನಮ್ಮ ಇನ್ನು ಡೈಲಾಗ್ ಬಗ್ಗೆ ಇವರು ತುಂಬಾ ಚೆನ್ನಾಗಿ ಹೇಳ್ತಾರೆ ಅದೇ ಹೊಸ ಸಿನಿಮಾ ಮಾಡಬೇಕು ಅಂಡ್ ಸಿನಿಮಾನೇ ನಮ್ಮ ಕನ್ಸು ನಮ್ಮದು ಡೆಸ್ಟಿನಿ ಕೂಡ ಅಂತ ಅನ್ಕೊಂಡ್ ಕಟ್ಕೊಂಡಿರೋ ತಂಡ ಇದು ಅದೇ ರೀತಿ ಒಂದು ಹೊಸ ಸಿನಿಮಾ ಮಾಡಿದ್ವಿ ಆ್ಯಂಡ್ ಹೊಸ ಸಿನಿಮಾ ಮಾಡೋದು ಕತೆ ಮಾಡೋದು ಮುಖ್ಯ ಅಲ್ಲ ಅದು ಜನಕ್ಕೆ ಎಷ್ಟು ಕನೆಕ್ಟ್ ಆಗುತ್ತೆ ಜನ ಅದ್ರ ಬಗ್ಗೆ ಏನು ಅಂತ ತುಂಬ ಮುಖ್ಯ ಆಗುತ್ತೆ ಬಟ್ ಇವತ್ತು ಆ ಆ ಒಂದು ಖುಷಿ ಇದೆ ನಮಗೆ ಯಾಕೆಂದರೆ ಜನ ತುಂಬ ಒಳ್ಳೆ ರೀತಿಯಿಂದ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ತುಂಬ ಸಂತೋಷ ಇದೆ ಆ್ಯಂಡ್ ಜನರ ಹತ್ರ ಮತ್ತೊಮ್ಮೆ ಅದನ್ನೇ ಕೇಳ್ಕೊತೀನಿ ನಿಮ್ಗೆ ಏನು ಖುಷಿ ಕೊಟ್ಟಿದೆ ನೀವು ಏನು ಒಂದು ಎಕ್ಸ್ಪೀರಿಯನ್ಸ್ನ ಫೀಲ್ ಮಾಡಿದ್ದೀರ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ಫ್ಯಾಮಿಲಿಗೆ ಎಲ್ರಿಗೂ ಹೇಳಿ ಅವ್ರಿಗೂ ಸಿನಿಮಾ ನೋಡೋಕ್ಕೆ ಹೇಳಿ ಖಂಡಿತ ಆಗಿರೋ ಸರ್ ಅವರು ಸ್ವಲ್ಪ ಬೇರೆ ರೀತಿ ಇದ್ರು ಯೂಸ್ ಮಾಡ್ಕೊಳಕ್ಕೆ ಆಗಲಿಲ್ಲ ಪ್ರೊಮೋಷನ್ಗೆ ಸೊ ಆಮೇಲೆ ನಾವು ಈಗ ಸಡನ್ ಆಗೇ ಒಂದು ಪ್ರಮೋಷನ್ ಪ್ಲ್ಯಾನ್ ಮಾಡಿದ್ವಲ್ಲ ಸೊ ಹಂಗಾಗಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಸರ್ ಒಂದು ಸರ್ಪ್ರೈಸ್ ಆಗೇ ಇಲ್ಲಿ ಎತ್ತಾಗೆ ಬಿಟ್ಟು ನಾವು ಖಂಡಿತ ಮಾತಾಡಿಸ್ತೀವಿ ಸರ್ ಅವರು ಕಾರಣಾಂತರದಿಂದ ಬರಕ್ ಆಗಿಲ್ಲ ಸೊ ಫಾರಿನಲ್ಲಿ ಇದ್ದಾರೆ ಅಪ್ಡೇಟ್ಸ್ ಹೋಗ್ತಾ ಇರುತ್ತೆ ಅವ್ರಿಗೆ ಪ್ರತಿಯೊಂದು ನೋಡ್ತಾ ಇರ್ತಾರೆ ವಿಶ್ ಅವ್ರಲ್ಲಿಂದ ಸಿಗುತ್ತೆ ಸರ್ ಸಿಗುತ್ತೆ ಕ್ಲಾರಿಟಿ ಸಿನಿಮಾ ನೋಡ್ಬೇಕು ನೀವು ನೋಡಿದ್ರೆ ಖಂಡಿತ ಕ್ಲಾರಿಟಿ ಸಿಗುತ್ತೆ ಈ ಸಿನಿಮಾದಲ್ಲೇ ಸಿಗುತ್ತೆ ಪಾರ್ಟು ಊರಿಗೂ ಕಾಯೋ ಅವಶ್ಯಕತೆ ಇಲ್ಲ ಈ ಸಿನಿಮಾದಲ್ಲೇ ಕ್ಲಾರಿಟಿ ಸಿಗುತ್ತೆ ಹೌದು ಖಂಡಿತ ಖಂಡಿತ ನೋಡಿ ನಿಮ್ಗೆಲ್ಲ ಇಷ್ಟ ಇದೆ